ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಾದಾ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದಂತ ನೋಡೋಣ. ಎರಡು ಕಪ್ಪು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ನಾಲ್ಕು ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ಈಗ ಬಾಣಲಿ ಬಿಸಿಗೆ ಇಟ್ಟಿದ್ದೀನಿ, ಅದಕ್ಕೇನೆ ನಾನು ಈ ನೀರು ಹಾಕ್ಕೊಂಬಿಡ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ, ರುಚಿಗೆ ಉಪ್ಪು. ನೋಡಿ, ಕುದೀತಾ ಇದೆ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು, ಸಾರಿ, ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊತಾ ಇರೋಣ. ನೋಡಿ, ಗ್ಯಾಸು ಈಗ ಆಫ್ ಮಾಡಿಬಿಡೋಣ, ಸಾಕಾಗಿರೋದು. ಈಗ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದನ್ನ ಬಿಸಿ ಇದ್ದರೆ ಉಂಡೆ ಮಾಡೋಕ್ಕಾಗಲ್ಲ, ತಣ್ಣಗಾಗಲಿ ಉಂಡೆ ಮಾಡೋಣ. ತೀರಾ ಬಿಸಿ ಇದೆ ನೋಡಿ, ಬಿಸಿ ಕಮ್ಮಿ ಆಗಿದೆ. ಈಗ ಚೆನ್ನಾಗಿ ನಾದ್ಕೊಳ್ಳೋಣ ಕೈಯೊಳಗಡೆ. ನಾದ್ಕೊಂಡಾಗ ಕೈಗೆ ಅಂಟಿದ್ರೆ ಒಂಚೂರು ಎಣ್ಣೆ ಹಾಕ್ಕೊಂಡ್ರೆ ನೋಡಿ, ಎಷ್ಟು ಒಂದು ಒಂದೇ ಒಂದು ಗಂಟೆಲ್ಲ ಅಷ್ಟು ಚೆನ್ನಾಗೆ ನಾದ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಇಲ್ಲಾಂದರೆ ನೀರನ್ನು ಹಾಕ್ಕೊಬೋದು. ಚೆನ್ನಾಗೆ ನೋಡಿ ಆಗಿದೆ. ಈಗ ಈ ಸೈಜ್ ಒಳಗೆ ಚಪಾತಿ ಸಹ ನಾವು ತೊಗೊತೀವಲ್ಲ, ಆ ಸೈಜ್ ಒಳಗೆ ಒಂದೊಂದು ಉಂಡೆ ತೊಗೊಬೇಕು. ಇನ್ನೊಂದು ಚೂರು ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕ ತೊಗೊಬೇಡಿ. ಈ ಸೈಜ್ ಒಳಗೆ ಒಂದೊಂದು ಉಂಡೆ ತೊಗೊಳೋಣ. ಈಗ ಗ್ಯಾಸ್ ಹಚ್ಚಿ ಕಾವಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಈ ಅದಕ್ಕೆ ಇಟ್ಕೊಳ್ಳೋಣ. ಅದೇ ಅಕ್ಕಿ ಹಿಟ್ಟೆ ಸ್ವಲ್ಪ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು, ನಿಮಗೆ ಬೇಕಾಗ್ತಿ ಗೊತ್ತಾಗ್ತೈತಲ್ಲ ಎಷ್ಟು ಬೇಕು ಅಂತೇಳಿ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡು ತೀರಾ ಜೋರಾಗೆ ಮಾಡಬಾರ್ದು, ತೀರಾ ದಪ್ಪ ಇದಾಗಿ ಮಾಡಬಾರ್ದು. ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರಿ ಅಕ್ಕಿ ಹಿಟ್ಟಿಗೆ ಏನು ತೊಂದರೆ ಇಲ್ಲ. ತೀರಾ ತೆಳು ಇರಬಾರ್ದು, ಸ್ವಲ್ಪ ಈ ಥರ ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನೋಡಿ, ತೀರಾ ದಪ್ಪಕ್ಕೂ ಮಾಡಬಾರ್ದು, ಅಂಟಿದ್ರೂ ಪರವಾಗಿಲ್ಲ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ. ನೋಡಿ, ಅದಕ್ಕೆ ಸಾಕು.
ಗ್ಯಾಸ್ ಹತ್ರ ಹೋಗೋಣ. ಈಗ ಗ್ಯಾಸ್ ಮೇಲೆ ಹಾಕ್ಕೊಂಡಿದ್ದೀನಿ. ಒಂದು ತೇವ ಬಟ್ಟೆ ತಗೊಂಡು ಹಿಂಗೆ ಹಿಂಗೆ ಹೊತ್ಕೊಂಡ್ರಿ ಆ ಎಕ್ಸ್ಟ್ರಾ ಅಕ್ಕಿ ಹಿಟ್ಟಿರೋದು ಅದನ್ನು ಈ ಬಟ್ಟೆಗೆ ಅಂಟ್ಕೊತೈತೆ, ಮತ್ತು ಸ್ವಲ್ಪ ತೇವ ಆದಷ್ಟು ಚೆನ್ನಾಗಿರ್ತೈತೆ. ಯಾಕೋ ಫಸ್ಟ್ ಟೈಮು ಅದು ಈ ಥರ ಒಡ್ಕೊತಿದ್ದೆ ನಾನು, ಹಾಗೆ ಮಾಡುತ್ತಾ ಇರೋಗೆಲ್ಲ ಚೆನ್ನಾಗಿರ್ತಿತ್ತು. ಇವತ್ತು ವೀಡಿಯೋಗೆ ತೋರ್ಸೋಕ್ಕೆ ಸ್ವಲ್ಪ ಒಡೆದೋಗೋ ಥರ ಆಯಿತು. ಇವಾಗ ತೆಗೆದು ಉಲ್ಟಾ ಮಾಡ್ಕೊಳೋಣ. ನೋಡಿ, ಒಂಚೂರು ಎಣ್ಣೆ ಹಾಕೋದು ಬೇಡ, ಏನೂ ಬೇಡ, ಹಾಗೇ ಹೋಗ್ತೈತೆ ಪುಲ್ಕ ಹೋಗಿ ಉಕ್ದಂಗೆ. ಸೈಡ್ಗೆಲ್ಲ ಸ್ವಲ್ಪ ಹಿಂಗೆ ಒತ್ಕೊಂಡ್ರಿ. ಈಗ ತೆಕ್ಕೊಂಬಿಡೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಥರ ಎಲ್ಲನೂ ಮಾಡ್ಕೊಳೋಣ. ನೋಡಿದ್ರಲ್ಲ ಅಕ್ಕಿ ರೊಟ್ಟಿ, ಸಾದಾ ರೊಟ್ಟಿ ಯಾವ ರೀತಿ ಮಾಡೋದಂತ ಹೇಳಿ. ಇದು ಹುಬ್ಬು ರೊಟ್ಟಿನೂ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ, ಅದು ನಾನು ಜೋರಾಗಿ ಒತ್ಬಿಟ್ಟೆ, ಹಾಗಾಗಿ ಒಡೆದೋಯ್ತು ನೋಡಿ. ಅದಕ್ಕೆ ತೆಂಗಿನಕಾಯಿ ಚಟ್ನಿ ನೋಡಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್ ಬಾಯ್. ಅಕ್ಕಿ ಹಿಟ್ಟು ಬೇಯಿಸುವಾಗ ಮಾತ್ರ ನಾನು ಎಣ್ಣೆ ಹಾಕಿದ್ದು, ಎಣ್ಣೆ ನಾನು ಹಾಕೇ ಇಲ್ಲ ಅಲ್ವಾ. ಎಲ್ಲನ ಎತ್ಕೊಂಡು ಹೋಗ್ಬೋದು ಆಫೀಸ್ಗೆಲ್ಲ, ತುಂಬ ಚೆನ್ನಾಗಿರ್ತೈತೆ, ಸಾಫ್ಟಾಗಿರ್ತೈತೆ.